ಬಂದಿದ್ದ ಮಲೇಷಿಯಾ ದಂಪತಿಗಳನ್ನ ಊಟಕ್ಕೆ ಅಂತ ಸೂರ್ಯ ಮನೆಗೆ ಕರ್ಕೊಂಡ್ ಬರ್ತಾನೆ. ಆಗ ರಂಗನಾಥ್ ಅವ್ರು ಅವ್ರನ್ನ ಸ್ವಾಗತ ಮಾಡಿ, ನೀವು ಬೇರೆ ದೇಶದಿಂದ ಬಂದಿದ್ದೀರಾ ಅಂತ ಸೂರ್ಯ ಹೇಳ್ದ. ಯಾವ ದೇಶದಿಂದ ಬಂದಿರೋದು ಸರ್ ನೀವು ಅಂತ ಕೇಳಿದಾಗ, ಅಪ್ಪಯ್ಯ ಪೌಡ್ರಪ್ಪ ಇದಾರಲ್ಲ ಆ ಊರು ಕಣಪ್ಪ ಇವ್ರದ್ದು, ಮಲೇಷ್ಯಾದಿಂದ ಅವ್ರು ಬಂದಿರೋದು ಅಂತ ಸೂರ್ಯ ಹೇಳ್ತಾನೆ. ಅದನ್ನ ರೋಹಿಣಿ ಕೇಳಿಸ್ಕೊಂಡು ಗಾಬರಿ ಆದ್ರೆ ಸೂರ್ಯ ಹೇಳಿ ಕೇಳಿದ ತಕ್ಷಣನೇ ಶಾಂತಿಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಶಾಂತಿ ಏನು ಮಲೇಷಿಯಾದಿಂದ ಬಂದಿದಾರ ಅಂತ ಬಾಯ್ ಬಿಟ್ಕೊಂಡ್ ಬಂದು ನನ್ ದೊಡ್ಡ ಸೊಸೆ ಮಲೇಷಿಯಾದವಳೆ ಅಂತ ಹೇಳಿದಾಗ, ಹೇಳಿದ್ರಮ್ಮ ನಿಮ್ ಮಗ ಅಂತ ಬಂದಿರೋ ಹೆಂಗ್ಸ್ ಹೇಳ್ತಾರೆ. ಹಾಗಾದ್ರೆ ನೀವೆಲ್ಲರೂ ಒಂದೇ ಊರ್ನವ್ರ ಅಂತ ಶಾಂತಿ ಕೇಳ್ತಾ ಖುಷಿ ಪಡ್ತಿರ್ತಾಳೆ. ಆಗ ಸೂರ್ಯ ಏನಪ್ಪಯ್ಯ ಮಲೇಷಿಯಾ ಅಂತ ಹೇಳ್ತಿದ್ದಂಗೆ ಸಕ್ಕರೆ ಮುಖ ಹಂಗೆ ಅರಳ್ಬಿಡ್ತು ಅಂತ ಕಿಂಡಲ್ ಮಾಡ್ತಿರ್ತಾನೆ. ಆಗ ಶಾಂತಿ ನನ್ ಸೊಸೆ ದೊಡ್ಡ ಕೋಟ್ಯಾಧಿಪತಿ ಮನೆ ಮಗಳು, ಅವರಪ್ಪ ಮಲೇಷಿಯಾದಲ್ಲಿ ದೊಡ್ಡ ಶ್ರೀಮಂತರು ಅಂತ ಹೇಳ್ತಿರ್ಬೇಕಾದ್ರೆ, ಹೌದಾ ಮಲೇಷಿಯಾದಲ್ಲಿ ಎಲ್ಲಿರೋದವ್ರು ಅಂತ ವ್ಯಕ್ತಿ ಕೇಳ್ತಿರ್ತಾರೆ. ಇನ್ನೆಲ್ಲಿ ಮಲೇಷಿಯಾನೇ ಅಂತ ಶಾಂತಿ ಹೇಳಿದಾಗ, ಅದ್ ಹಾಗಲ್ಲಮ್ಮ, ಈಗ ನಾವು ಮಲೇಷಿಯಾದಲ್ಲಿ ಕ್ಲಾಂಕ್ ಅನ್ನೋ ಒಂದ್ ಸಿಟಿಲಿ ಇದೀವಿ, ನಿಮ್ ಸೊಸೆ ಎಲ್ಲಿದ್ದಾರೆ ಮಲೇಷಿಯಾದಲ್ಲಿ ಅಂತ ಹೆಂಗ್ಸ್ ಕೇಳ್ತಿರ್ಬೇಕಾದ್ರೆ, ಅದೇನೋ ಹೇಳ್ತಾರಲ್ಲ ಬಾಯಿಗೆ ಬರ್ತಿಲ್ಲ, ಅದು ಅಲ್ಲಿ ದೊಡ್ಡದು ಎರಡು ಬಿಲ್ಡಿಂಗ್ ಇದೆಯಲ್ಲ ಶ್ರುತಿ ಅದೇನಮ್ಮ ಅದು ಅಂತ ಶಾಂತಿ ಕೇಳಿದಾಗ, ಪೆಟ್ರೋನೆಸ್ ಟವರ್ ಅತ್ತೆ ಅಂತ ಶ್ರುತಿ ಹೇಳ್ತಾಳೆ. ಹಾ ಅದೇ ಅದೇ ಅಂತ ಶಾಂತಿ ಹೇಳಿದಾಗ, ಓ ಕ್ವಾಲಾಲಂಪುರ, ಅಲ್ಲಿ ನನ್ಗೆ ತುಂಬಾ ಜನ ಗೊತ್ತಿದ್ದಾರೆ ಅಂತ ವ್ಯಕ್ತಿ ಹೇಳ್ಬೇಕಾದ್ರೆ ಈ ಕಡೆ ರೋಹಿಣಿಗೆ ಭಯ ಶುರುವಾಗುತ್ತೆ. ಆಗ ಸೂರ್ಯ ಮೀನಾ ಮುಖ ನೋಡ್ಕೊಂಡು ನಮ್ ಕೆಲ್ಸ ಇವತ್ತಾಗ್ಬೋದು ಅಂತ ಅನಿಸ್ತದೆ ಕಣೆ ಅಂತ ಹೇಳ್ತಿರ್ತಾನೆ. ನಂತರ ಶಾಂತಿ ಹಾಗಾದ್ರೆ ಇರಿ ನನ್ನ ಸೊಸೆನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಏನ್ ಮಾಡೋದೀಗ ಅಂತ ರೋಹಿಣಿ ಒದ್ದಾಡ್ತಿರ್ತಾಳೆ. ಆಗ ಶಾಂತಿ ರೂಮ್ ಹತ್ರ ಬಂದು ರೋಹಿಣಿ ಬಾರಮ್ಮ ಆಚೆ ಅಂತ ಕರಿತಿರ್ಬೇಕಾದ್ರೆ, ಅಯ್ಯೋ ನಾನು ಇವಾಗ ಏನಪ್ಪಾ ಮಾಡ್ಲಿ ಅಂತ ರೋಹಿಣಿ ರೂಮ್ ಬಾಗ್ಲ ಹಾಕೊಂಡು ಭಯ ಪಡ್ತಿರ್ತಾಳೆ. ನೀವು ಮಲೇಷಿಯಾದಿಂದ ಬಂದಿದ್ದೀರಾ ಅಂತ ಗೊತ್ತಾದ್ರೆ ನನ್ ಸೊಸೆ ತುಂಬಾ ಖುಷಿ ಪಡ್ತಾಳೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಹೌದು ಕಣೆ, ಅವ್ರ ಊರವ್ರನ್ನ ನೋಡಿದ್ರೆ ಅವ್ರ ಪ್ರೀತಿ ಇರುತ್ತಲ್ವಾ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಹ್ಞೂ ಕಣಪ್ಪ ಪ್ರೀತಿ ಉಕ್ಕಿ ಉಕ್ಕಿ ಹಂಗೆ ಹರಿತಾ ಇರುತ್ತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ನಂತರ ರೋಹಿಣಿ ಬೇಗ ಬಾರಮ್ಮ ಅಂತ ಶಾಂತಿ ಕರಿತಿರುವಾಗ, ಅಯ್ಯೋ ಇವ್ರೇನಾ ಅಮೀನಾ ಹೇಳಿದ್ ಗೆಸ್ಟು ಮಲೇಷಿಯಾದಿಂದ ಬರ್ತಿದ್ದಾರೆ ಅಂತ ಮೊದ್ಲೇ ಗೊತ್ತಾಗಿದ್ರೆ ಇಲ್ಲಿಂದ ಹಾಗೆ ಹೊರಟೋಗ್ಬಿಡ್ತಿದ್ದೆ, ಈಗ ಹೋಗಿ ಮಾತಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತೀನಲ್ಲಪ್ಪ, ಏನಪ್ಪ ಮಾಡೋದು ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಶಾಂತಿ ನನ್ ಸೊಸೆ ಒಳಗಡೆ ಇದ್ದಾಳೆ, ಇವಾಗ ಬಂದ್ಬಿಡ್ತಾಳೆ ಅಂತ ಬಂದಿರೋ ಹತ್ರ ಹೇಳ್ತಾ ಇರ್ತಾಳೆ. ಈ ಕಡೆ ಆ ಗಂಡ ಹೆಂಡತಿ ಇಬ್ರು ಕೂಡ ರವಿ ಶ್ರುತಿ ಹತ್ರ ಮಾತಾಡ್ತಾ ಇರ್ತಾರೆ. ರೋಹಿಣಿ ಎಷ್ಟೊತ್ತಾಯ್ತಮ್ಮ ಬಾರಮ್ಮ ಬೇಗ ಅಂತ ಶಾಂತಿ ಕರೀತಾನೆ ಇರ್ತಾಳೆ. ಏ ಮೀನಮ್ಮ ಈ ಪೌಡ್ರ್ ಯಾಕೋ ಆಚೆ ಬರ್ತಾನೆ ಇಲ್ವಲ್ಲೇ, ಎಲ್ ಸಿಕ್ಕಾಕೊಂಡ್ಬಿಡ್ತೀನೋ ಅಂತ ಭಯ ಇರ್ಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ. ಗೊತ್ತಿಲ್ಲ ರೀ ನೋಡೋಣ ಇರಿ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ರೋಹಿಣಿ ನಾನು ಇವಾಗ ಆಚೆ ಹೋದ್ರೆ ಬಾಯೇ ಬಿಡ್ಬಾರ್ದು, ಬಾಯಿ ತೆಗೆದ್ರೆ ತಾನೇ ನಾನು ಸಿಕ್ಕಾಕೊಳ್ಳೋದು ಅಂತ ರೋಹಿಣಿ ಕಬೋರ್ಡಿಂದ ಹತ್ತಿ ತಗೊಂಡು ತನ್ನ ದವಡೆ ಗೊತ್ತಿರ್ಸ್ಕೊತಾಳೆ. ನಂತರ ಹಾ ಕರೆಕ್ಟ್ ಆಗಿದೆ ಇವಾಗ, ಅವ್ರ ಮುಂದೆ ಹೋದ್ರು ಕೂಡ ನಾನು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು ಅಂತ ಮನ್ಸಲ್ಲೇ ಅನ್ಕೊಂಡು ರೋಹಿಣಿ ರೂಮಿಂದ ಆಚೆ ಬರ್ತಾಳೆ. ರೋಹಿಣಿ ಬಾರಮ್ಮ ನಿಮ್ಮೂರಿಂದ ಬಂದಿದ್ದಾರೆ, ಮಲೇಷ್ಯಾದಿಂದ ಬಂದಿದ್ದಾರೆ ಇವರು ಅಂತ ಶಾಂತಿ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಹಾಗೆ ರೋಹಿಣಿ ಮುಖನ ಶಾಂತಿ ನೋಡಿ, ಅಯ್ಯೋ ಏನಮ್ಮ ಇದು, ಏನಾಯ್ತು ಇಷ್ಟೊಂದಪ್ಪ ಊದ್ಕೊಂಡಿದೆ ಅಂತ ಶಾಂತಿ ಕೇಳ್ತಿರ್ಬೇಕಾದ್ರೆ ಕೈ ಸನ್ನೆ ಮಾಡಿ ಹಲ್ಲೋವು ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ಎಲ್ರು ರೋಹಿಣಿ ನೋಡ್ತಿದ್ರೆ ಏನಿದು ಕೈ ಸನ್ನೆ ಮಾಡ್ತಿದ್ದಾಳಲ್ಲ ಅಂತ ರಂಗನಾಥ್ ಅವ್ರು ಹೇಳಿದಾಗ ಹಲ್ಲೋವು ಅಂತ ಮತ್ತೆ ಕೈ ಸನ್ನೆ ಮಾಡಿ ಹೇಳ್ತಾಳೆ ರೋಹಿಣಿ. ಹಲ್ಲೋಯ್ತಿದ್ಯೇನಮ್ಮ ಅಂತ ಶಾಂತಿ ಕೇಳಿದಾಗ ಹ್ಞೂ ಅಂತ ತಲೆ ಅಲ್ಲಾಡಿಸ್ತಾಳೆ. ಅಯ್ಯೋ ಇಷ್ಟೊತ್ತು ಚೆನ್ನಾಗೇ ಇದೆಯಲ್ಲಮ್ಮ, ಏನಾಯ್ತು ನಿನ್ಗೆ ಅಂತ ಶಾಂತಿ ಕೇಳಿದಾಗ ರೋಹಿಣಿ ಕೈ ಸನ್ನೆ ಮಾಡ್ಕೊಂಡೆ ಮಾತಾಡ್ತಿರ್ತಾಳೆ. ಆದ್ರೆ ರೋಹಿಣಿ ಆಡ್ತಿರೋದು ನಾಟಕ ಅಂತ ಸೂರ್ಯನಿಗೆ ಚೆನ್ನಾಗಿ ಗೊತ್ತಾಗಿ ಮೀನನ್ಗೆ ಕಣ್ಸನ್ನೆ ಮಾಡಿ ತೋರಿಸ್ತಿರ್ತಾನೆ. ನಂತರ ರೋಹಿಣಿ ಇವ್ರು ಮಲೇಷ್ಯಾದಿಂದ ಬಂದಿರೋದು, ಇವ್ರಿಗೆ ಅಲ್ಲಿ ಎಲ್ರು ಗೊತ್ತಂತೆ, ಅದಕ್ಕೆ ನಿನ್ನ ಇಲ್ಲಿ ಕರ್ದಿದ್ ನಾನು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ ಅತ್ತೆ ನಾನ್ ಡಾಕ್ಟರ್ ಹತ್ರ ಹೋಗ್ಬೇಕು ಅಂತ ರೋಹಿಣಿ ಹೇಳ್ತಾಳೆ. ಎಲ್ಲೂ ಹಾಸ್ಪಿಟಲ್ ಹೋಗ್ಬೇಕಾ, ಸರಿ ಆಯ್ತು ಹೋಗುವಂತೆ, ನೀನು ನಿಮ್ಮ ಅಪ್ಪನ ಹೆಸರು ಹೇಳಮ್ಮ, ಇವ್ರಿಗೆ ಗೊತ್ತಾಗುತ್ತಾ ಅಂತ ನೋಡೋಣ, ಇವ್ರು ಅಲ್ಲೇ ಇರೋದಂತೆ, ಹೌದು ನಿಮ್ ಮನೆ ಎಲ್ಲಿದೆ ಮಲೇಷ್ಯಾದಲ್ಲಿ ಅಂತ ಶಾಂತಿ ಕೇಳಿದಾಗ ಅತ್ತೆ ನನ್ನಿಂದ ಹೇಳೋದಕ್ಕಾಗ್ತಿಲ್ಲ ಅಂತ ರೋಹಿಣಿ ನಾಟಕ ಮಾಡ್ತಿರ್ತಾಳೆ. ಮಲೇಷ್ಯಾದಲ್ಲಿ ಎಲ್ಲಮ್ಮ ನೀವಿರೋದು, ನಿಮ್ಮಪ್ಪ ಬಿಸ್ನೆಸ್ ಮಾಡ್ತಿದ್ದೀರಾ ಅಂತ ಮಲೇಷ್ಯಾದಿಂದ ಬಂದಿರೋ ವ್ಯಕ್ತಿ ಕೇಳಿದಾಗ ಅದಕ್ಕೆ ನಿಮ್ಮಪ್ಪ ಹೋಟೆಲ್ ಬಿಸ್ನೆಸ್ ಮಾಡ್ತಿದಾರೆ ಅಂತ ಹೇಳಿದ್ರಲ್ಲ, ಅದ್ ಯಾವ ಹೋಟ್ಲು ಅಂತ ಹೇಳಿ ಅಂತ ರವಿ ಹೇಳ್ತಾನೆ. ಓ ಹೌದಾ, ಇವರಪ್ಪ ಹೋಟೆಲ್ ಬಿಸ್ನೆಸ್ ಮಾಡ್ತಿದಾರಾ, ಯಾವ ಹೋಟ್ಲ್ ಅದು, ಏನ್ ಹೆಸರು ಅಂತ ವ್ಯಕ್ತಿ ಕೇಳ್ತಿರುವಾಗ ನೋವು ಜಾಸ್ತಿ ಆಗ್ತಿದೆ ಅಂತ ಹೇಳಿ ರೋಹಿಣಿ ನಾಟಕ ಮಾಡ್ತಿರ್ತಾಳೆ. ರೋಹಿಣಿ ಮಾಡ್ತಿರೋ ನಾಟಕ ಸೂರ್ಯನಿಗೆ ಚೆನ್ನಾಗಿ ಅರ್ಥ ಆಗಿ ಇವಳು ನಾಟಕನೇ ಮಾಡ್ತಿರೋದು ಅಂತ ತಲೆ ಅಲಾಡಿಸ್ತಿರ್ತಾನೆ. ಆಗ ರಂಗನಾಥ್ ಲೇ ಶಾಂತಿ ಅವಳಿಗೆ ಹಲ್ಲು ಜಾಸ್ತಿ ಆಗಿದೆ ಅನ್ಸುತ್ತೆ, ಆಸ್ಪತ್ರೆ ಕರ್ಕೊಂಡು ಹೋಗಿ ಬರೋಗಿ ಅಂತ ಹೇಳಿದಾಗ ಸರಿ ಅಂತ ರೋಹಿಣಿ ಮಾತ್ರ ಆಚೆ ಕಡೆ ಓಡ್ತಿರ್ತಾಳೆ. ಆಗ ಒಂದ್ ನಿಮಿಷ ನಿಂತ್ಕೊಳ್ಳಮ್ಮ ಅಂತ ರಂಗನಾಥ್ ರೋಹಿಣಿ ಕರೆದು, ಒಬ್ಳೆ ಹೋಗೋದ್ ಬೇಡ, ನೀವಿಬ್ರಲ್ಲಿ ಯಾರಾದ್ರೂ ಒಬ್ರ ಜೊತೆಗೆ ಹೋಗಿ ಅಂತ ಶಾಂತಿ ಮತ್ತೆ ಶ್ರುತಿಗೆ ರಂಗನಾಥ್ ಅವ್ರು ಹೇಳ್ತಾರೆ. ಅಯ್ಯೋ ಬೇಡ ಮಾವ, ನಾನು ಒಬ್ಳೆ ಹೋಗ್ತೀನಿ ಅಂತ ರೋಹಿಣಿ ಕೈಸನ್ನೆ ಮಾಡಿದಾಗ, ಅಯ್ಯೋ ಇಷ್ಟೊಂದೆಲ್ಲ ನೋವಿಟ್ಕೊಂಡು ಹೆಂಗ್ ಒಬ್ಳೆ ಹೋಗ್ತೀರಾ, ಇರಿ ನಾನು ಬರ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಹೌದು ಶ್ರುತಿ, ನೀನ್ ಅವ್ರ ಜೊತೆ ಹೋಗ್ಬಾ ಅಂತ ರವಿ ಹೇಳಿದಾಗ ರೋಹಿಣಿ ನಾನ್ ಬರ್ತೀನಮ್ಮ ನಿನ್ ಜೊತೆ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಬೇಡ ಅದೇ ನಾನೇ ಹೋಗ್ತೀನಿ ಅಂತ ಕೈಸನ್ನೆ ಮಾಡಿ ತೋರಿಸ್ತಾ ರೋಹಿಣಿ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಮಾಡ್ತಿರೋದನ್ನ ಸೂರ್ಯ ಗುರಾಯಿಸ್ತಾ ಈ ಪೌಡರ್ ಏನಕ್ಕೋ ನಾಟಕ ಮಾಡ್ತಿದ್ದಾಳಲ್ಲ ಅಂತ ಸೂರ್ಯ ನೋಡ್ತಿರ್ತಾನೆ. ಆಗ ಶ್ರುತಿ ರವಿ ನಾನು ಹೋಗ್ ಬರ್ತೀನಿ ಅಂತ ರೋಹಿಣಿ ಜೊತೆ ಹೋಗೋದಕ್ಕೆ ರೆಡಿಯಾಗಿ, ರೋಹಿಣಿ ಬನ್ನಿ ಒಳ್ಳೆ ಡಾಕ್ಟರ್ ಹತ್ರ ನಾನ್ ಕರ್ಕೊಂಡು ಹೋಗ್ತೀನಿ ಅಂತ ಶ್ರುತಿ ಹೇಳ್ತಿರ್ತಾಳೆ. ಅಯ್ಯೋ ಇವಳ ಹತ್ರ ಬೇರೆ ಬಂದ್ ತಗ್ಲಾಕೊಂಡ್ಬಿಟ್ನಲ್ಲಪ್ಪ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಈ ಕಡೆ ಶ್ರುತಿ ರೋಹಿಣಿನ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ರೋಹಿಣಿ ಅವರೇ ಕೂತ್ಕೊಳ್ಳಿ ಡಾಕ್ಟರ್ ಬರೋವರೆಗೂ ಅಂತ ಹೇಳ್ತಿರ್ತಾಳೆ. ಇಲ್ಲ ಶ್ರುತಿ ಅವರೇ ನೀವು ಮನೆಗೆ ಹೋಗಿ ನಾನ್ ಡಾಕ್ಟರ್ ನೋಡ್ಕೊಂಡು ಹೋಗ್ತೀನಿ ಅಂತ ರೋಹಿಣಿ ಹೇಳಿದಾಗ, ಅಯ್ಯೋ ನಿಮ್ಮ ಈ ಸ್ಥಿತಿಲಿ ಹೇಗ್ ಬಿಟ್ಟು ಹೋಗ್ಲಿ ಹೇಳಿ ಅಂತ ಶ್ರುತಿ ಹೇಳ್ತಾಳೆ. ಇಲ್ಲ ಶ್ರುತಿ ಇವಾಗ ನೋವು ಸ್ವಲ್ಪ ಕಡಿಮೆ ಆಗಿದೆ, ನೀವು ಹೊರಡಿ ನಾನು ಹೋಗ್ತೀನಿ ಅಂತ ರೋಹಿಣಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ರೋಹಿಣಿ ಅವರೇ ಹಲ್ ನೋವು ಬಂದಾಗ ಇದನ್ನ ಹೀಗೆ ಬಿಡಬಾರ್ದು, ಇಲ್ಲ ಅಂದ್ರೆ ಮುಂದೆ ಕಷ್ಟ ಆಗುತ್ತೆ, ಯಾಕಂದ್ರೆ ನಮ್ ದೇಹದಲ್ಲಿರುವಂತ ಎಲ್ಲಾ ನರಗಳು ಆ ಹಲ್ಲಿಗೆ ಕನೆಕ್ಟ್ ಆಗಿರುತ್ತಂತೆ, ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂತಂದ್ರೆ ಸೀರಿಯಸ್ ಆಗಿ ಏನಾದ್ರೂ ಆಗ್ಬಿಡುತ್ತೆ ಅಂತ ಶ್ರುತಿ ಹೇಳ್ತಿರ್ತಾಳೆ. ಶ್ರುತಿ ನನ್ಗೊಂದು ಅಪಾಯಿಂಟ್ಮೆಂಟ್ ಇದೆ, ಒಬ್ರು ಕ್ಲೈಂಟ್ಸ್ ನ ನೋಡ್ಬೇಕು, ನನ್ಗೆ ತುಂಬಾನೇ ಲೇಟ್ ಆಗುತ್ತೆ, ಪ್ಲೀಸ್ ನಾವು ಹೊರಡೋಣ ಬನ್ನಿ, ಇನ್ನೊಂದ್ ದಿವಸ ಬಂದ್ ನೋಡಿದ್ರೆ ಆಯ್ತು, ಬೇಕಿದ್ರೆ ಮನೋಜ್ ಅವ್ರನ್ನ ಜೊತೆ ಕರ್ಕೊಂಡ್ ಬಂದು ನಾನೇ ತೋರಿಸ್ತೀನಿ ಅಂತ ರೋಹಿಣಿ ಹೇಳ್ಬೇಕಾದ್ರೆ ಅದೆಲ್ಲ ಆಗೋದಿಲ್ಲ ಅಂತ ಶ್ರುತಿ ಹಠ ಮಾಡಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ಇವಳ ಹತ್ರ ಬಂದು ಬಂದು ಸಿಕ್ಕಾಕೊಂಡಲ್ಲ ಅಂತ ರೋಹಿಣಿ ಮನ್ಸಲ್ಲೇ ಬೈಕೋತಿರ್ತಾಳೆ. ನಂತರ ರೋಹಿಣಿ ಸರಿ ನೀವಿಲ್ಲೇ ಕೂತ್ಕೊಳ್ಳಿ ಶ್ರುತಿ, ನಾನು ಒಳಗಡೆ ಹೋಗಿ ಬರ್ತೀನಿ ಅಂತ ಹೇಳ್ಬೇಕಾದ್ರೆ ಇಲ್ಲ ಇಲ್ಲ ಆಗೋಲ್ಲ ನಾನು ಜೊತೆಗೆ ಬರ್ತೀನಿ ಅಂತ ಶ್ರುತಿ ರೋಹಿಣಿ ಜೊತೆನೆ ಹೋಗ್ತಾಳೆ. ಏನಾಯ್ತು ಅಂತ ಡಾಕ್ಟರ್ ಕೇಳಿದಾಗ ಹಲ್ಲು ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಯ್ತು ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತ ಡಾಕ್ಟರ್ ಹೇಳಿದಾಗ ನನ್ಗಲ್ಲ ಇವ್ರಿಗೆ ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಯ್ತು ಇಲ್ಲಿ ಬಂದು ಕೂತ್ಕೊಳ್ಳಿ ಚೆಕ್ ಮಾಡ್ತೀನಿ ಅಂತ ಡಾಕ್ಟರ್ ರೋಹಿಣಿಗೆ ಹೇಳಿದಾಗ ಇಲ್ಲ ಡಾಕ್ಟರ್ ಇವಾಗ ನೋವು ಕಡಿಮೆ ಆಗಿದೆ, ನೀವೇನಾದ್ರೂ ಔಷಧಿ ಕೊಡಿ ಪರವಾಗಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಅಲ್ಲಮ್ಮ ಏನಾಗಿದೆ ಎತ್ತ ಅಂತ ನೋಡದೆ ಔಷಧಿ ಕೊಡೋದಕ್ಕಾಗತ್ತಾ, ಮೊದ್ಲು ಇಲ್ಲಿ ಬಂದು ಕುತ್ಕೋ ಬಾರಮ್ಮ ಅಂತ ಡಾಕ್ಟರ್ ಹೇಳ್ತಾರೆ. ನಂತರ ಬಾಯಿ ತೆಗ್ಯಮ್ಮ ಯಾವ ಕಡೆ ನೋವಿರೋದು ಅಂತ ರೋಹಿಣಿಗೆ ಡಾಕ್ಟರ್ ಕೇಳಿದಾಗ ರೈಟ್ ಸೈಡ್ ಅಲ್ಲಿ ಕ್ಲೀನ್ ಆಗಿ ನೋಡಿ ಡಾಕ್ಟರ್ ಅಂತ ಶ್ರುತಿ ಹೇಳ್ತಾಳೆ. ಹೌದು ಯಾವಾಗಿಂದ ನೋವು ಶುರುವಾಯ್ತು ಅಂತ ಡಾಕ್ಟರ್ ಕೇಳಿದಾಗ ಬೆಳಗ್ಗೆಯಿಂದ ಚೆನ್ನಾಗೇ ಇದ್ರು, ಮಧ್ಯಾಹ್ನ ಇದ್ದಕ್ಕಿದ್ದಂಗೆ ನೋವು ಶುರುವಾಗ್ಬಿಟ್ಟಿದೆ ಅಂತ ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ ಅಯ್ಯೋ ಇವ್ರು ಬೇರೆ ಚೆಕ್ ಮಾಡ್ತಿದಾರಲ್ಲ, ಏನ್ ಹೇಳ್ಬಿಡ್ತಾರೋ ಏನೋ, ಏನು ಇಲ್ಲ ಅಂತ ಗೊತ್ತಾದ್ರೆ ನಾನು ಖಂಡಿತವಾಗ್ಲೂ ಸಿಗಾಕೋತೀನಿ ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಏನಮ್ಮ ಇದು ಅಂತ ಡಾಕ್ಟರ್ ಕೇಳಿದಾಗ ಏನಾಯ್ತು ಡಾಕ್ಟರ್ ಅಂತ ಶ್ರುತಿ ಕೇಳ್ತಾಳೆ. ಒಂದಲ್ಲೂ ಉಳ್ಕಾಗಿದೆ ಕಣಮ್ಮ ಅಂತ ಡಾಕ್ಟರ್ ಹೇಳಿದಾಗ ಏನೋ ಉಳ್ಕಾಗಿದ್ಯಾ ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಆಗ ರೋಹಿಣಿ ಬಾಯ್ ಹತ್ರ ಶ್ರುತಿ ಹೋಗಿ ಎಲ್ಲಿ ಉಳ್ಕಾಗಿದೆ ಅಂತ ಚೆಕ್ ಮಾಡ್ತಿರ್ತಾಳೆ. ಹಲೋ ಏನಮ್ಮ ಮಾಡ್ತಿದ್ಯಾ ನೀನು ಅಂತ ಶ್ರುತಿನ ಡಾಕ್ಟರ್ ಕೇಳಿದಾಗ ಅಲ್ಲ ಹಲ್ಲು ಉಳ್ಕಾಗಿದೆ ಅಂದ್ರಲ್ಲ ಅದಕ್ಕೆ ಎಲ್ಲಿ ಅಂತ ನೋಡ್ತಿದ್ದೆ ಅಂತ ಹೇಳಿ ರೋಹಿಣಿ ಅವರ ಇದಕ್ಕೆ ಅನ್ಸುತ್ತೆ ನಿಮ್ಗೆ ಇಷ್ಟೊಂದು ನೋವಾಗಿರೋದು ಅಂತ ಶ್ರುತಿ ಹೇಳ್ತಾಳೆ. ಹುಳುಕು ತುಂಬಾನೇ ಜಾಸ್ತಿ ಆಗಿದೆ, ಹೀಗೆ ಬಿಟ್ರೆ ಎಲ್ಲಾ ಹಲ್ಲುಗಳಿಗೂ ಸ್ಪ್ರೆಡ್ ಆಗ್ಬಿಡುತ್ತೆ ಅಂತ ಡಾಕ್ಟರ್ ಹೇಳ್ತಾರೆ. ಅಯ್ಯೋ ಡಾಕ್ಟರ್ ನನ್ಗೇನು ಆಗಿಲ್ಲ, ನಿಜವಾಗ್ಲೂ ನಾನು ಚೆನ್ನಾಗೇ ಇದ್ದೀನಿ ನೋಡಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಇಲ್ಲಮ್ಮ ಕೆಳಗಡೆ ಜಾಲೈನಲ್ಲಿರೋ ಲಾಸ್ಟ್ ಹಲ್ಲು ಉಳುಕಾಗಿದೆ ಅಂತ ಡಾಕ್ಟರ್ ಹೇಳ್ತಾರೆ. ರೋಹಿಣಿ ಅವರೇ ಒಳ್ಳೆ ಕೆಲಸ ಮಾಡಿದ್ವಿ ನಾವು ಹಾಸ್ಪಿಟಲ್ ಬಂದು, ಡಾಕ್ಟರ್ ಇವಾಗ ಏನ್ ಮಾಡೋದು ಅಂತ ಶ್ರುತಿ ಕೇಳ್ತಾಳೆ. ತಕ್ಷಣನೇ ಆ ಹಲ್ಲ ರಿಮೂವ್ ಮಾಡ್ಬೇಕು ಅಂತ ಡಾಕ್ಟರ್ ಹೇಳಿದಾಗ ಏನೋ ಹಲ್ ರಿಮೂವ್ ಮಾಡ್ತೀರಾ ಅಂತ ರೋಹಿಣಿ ಗಾಬರಿಯಾಗಿ ಎದ್ ಕೂತ್ಕೋತಾಳೆ. ನಂತರ ಅಯ್ಯೋ ಬೇಡ ಡಾಕ್ಟರ್ ಅಂತ ರೋಹಿಣಿ ಹೇಳ್ತಿರುವಾಗ ರೋಹಿಣಿ ಅವರೇ ನಾನಿದ್ದೀನಲ್ಲ ಭಯ ಪಡ್ಬೇಡಿ ಅಂತ ಹೇಳಿ ಡಾಕ್ಟರ್ ನಾನು ಇವ್ರನ್ನ ಗಟ್ಟಿಯಾಗಿ ಹಿಡ್ಕೋತೀನಿ, ನೀವು ಅವ್ರ ಹಲ್ಲ ಕಿತ್ತಾಕ್ಬಿಡಿ ಅಂತ ಶ್ರುತಿ ಹೇಳ್ತಾಳೆ.
ನಂತರ ರೋಹಿಣಿ ಎಷ್ಟೇ ಬೇಡ ಅಂದ್ರೂ ಕೂಡ ಡಾಕ್ಟರ್ ಅಲ್ಲ ರಿಮೂವ್ ಮಾಡ್ಬಿಡ್ತಾರೆ. ಹಲ್ ಕಿತ್ತಾಕದ್ಮೇಲೆ ರೋಹಿಣಿ ಆಚೆಗೆ ಬಂದು ನೋವು ಅಂತ ಒದ್ದಾಡ್ತಿರ್ತಾಳೆ. ಅಷ್ಟರಲ್ಲಿ ನರ್ಸ್ ಬಂದು ತಗೊಳ್ಳಿ ಐಸ್ ಕ್ರೀಮ್ ತಿನ್ನಿ, ನೋವೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದಾಗ ಅದನ್ನ ಶ್ರುತಿ ತಗೊಂಡು ಇನ್ನೊಂದ್ ಆರ್ ಐಸ್ ಕ್ರೀಮ್ ಇದ್ರೆ ತಗೊಂಡ್ ಬನ್ನಿ ಅಂತ ಹೇಳ್ತಾಳೆ. ಅಲ್ಲ ಮೇಡಮ್, ನಾವೇನ್ ಐಸ್ ಕ್ರೀಮ್ ಅಂಗಡಿ ಇಟ್ಟಿದೀವ ಅಂತ ನರ್ಸ್ ಕೇಳಿದಾಗ ಅಯ್ಯೋ ಬಿಲ್ಲೆಲ್ಲ ಆಡ್ ಮಾಡ್ಕೊಂಡ್ರೆ ಆಯ್ತು, ತಗೊಂಡ್ ಬರೋಗಿ ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಯ್ತು ಅಂತ ನರ್ಸ್ ಅಲ್ಲಿಂದ ಹೋಗ್ತಾರೆ. ನಂತರ ರೋಹಿಣಿ ಅವರೇ ಕೂತ್ಕೊಳ್ಳಿ, ಡಾಕ್ಟರ್ ಹೇಳಿದಾರಲ್ಲ ನೀವ್ ಇನ್ನೊಂದು ಹಾಫ್ ಅನ್ ಅವರ್ ಬಿಟ್ಟು ಹೋಗ್ಬೇಕು ಅಂತ, ಕೂತ್ಕೊಳ್ಳಿ ಆಮೇಲೆ ಹೋಗೋಣ ಅಂತ ಶ್ರುತಿ ರೋಹಿಣಿನ ಅಲ್ಲೇ ಕೂರಿಸ್ತಾಳೆ. ಹಾಗೆ ಶ್ರುತಿ ಒಂದ್ ಸೈಡ್ ಅಲ್ಲಿ ಕುತ್ಕೊಂಡು ಐಸ್ ಕ್ರೀಮ್ ತಿಂತಾ ಇರುವಾಗ ಛೇ ಇವಳ ಜೊತೆ ಬಂದಿದ್ದಕ್ಕೆ ನಾನು ಹಲೋಯ್ತು ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಶ್ರುತಿನೇ ನೋಡ್ತಿರ್ತಾಳೆ. ಈ ಕಡೆ ಮಲೇಷ್ಯಾದಿಂದ ಬಂದಿದ್ದ ಗಂಡ ಹೆಂಡತಿ ಇಬ್ರು ಕೂಡ ಊಟ ಮಾಡಿ ಊಟ ತುಂಬಾ ಚೆನ್ನಾಗಿತ್ತು ಅಂತ ಮೀನಾ ಹೊಗಳ್ತಿರ್ತಾರೆ. ಅಷ್ಟರಲ್ಲಿ ಮನೋಜ ಬರ್ತಾನೆ. ಇವರು ಮಲೇಷ್ಯಾದಿಂದ ಬಂದಿರೋದು ಕಣೋ ಅಂತ ಮನೋಜನ್ಗೆ ಪರಿಚಯ ಮಾಡ್ಕೊಡ್ತಾಳೆ ಶಾಂತಿ. ಹೌದಪ್ಪ, ನಾವು ಮಲೇಷ್ಯಾದಿಂದಾನೇ ಬಂದಿರೋದು, ನಿಮ್ ಹೆಂಡತಿ ಮಲೇಷ್ಯಾದವಳೆ ಅಂತ ಗೊತ್ತಾಗಿ ಅವ್ರ ಹತ್ರ ಮಾತಾಡ್ಬೇಕು ಅಂತ ಅನ್ಕೊಂಡ್ವಿ, ಆದ್ರೆ ಅವರು ಆಸ್ಪತ್ರೆ ಹೊರಟೋದ್ರು ಅಂತ ಆ ವ್ಯಕ್ತಿ ಹೇಳಿದಾಗ ಏನೋ ರೋಹಿಣಿ ಹಾಸ್ಪಿಟಲ್ಗೆ ಹೋದ್ಲಾ, ಏನಾಯ್ತಮ್ಮ ಅಂತ ಮನೋಜ ಕೇಳ್ತಾನೆ. ಅಯ್ಯೋ ಅವಳಿಗೆ ಹಲ್ಲೋವಂತೆ ಕಣೋ, ಅದಕ್ಕೆ ಡಾಕ್ಟರ್ ಹತ್ರ ಹೋಗಿದ್ದಾಳೆ ಅಂತ ಶಾಂತಿ ಹೇಳಿದಾಗ ಒಬ್ಳೇ ಹೋದ್ಲೇನಮ್ಮ, ನನ್ಗೆ ಹೇಳೇ ಇಲ್ಲ ಅವಳು, ನೀನ್ ಮೊದ್ಲೇ ಹೇಳಿದಿದ್ರೆ ನಾನು ಹೋಗ್ತಿದ್ನಲ್ಲ ಅಂತ ಮನೋಜ ಹೇಳ್ತಾನೆ. ಆಗ ರವಿ ಏ ಅದಕ್ಕೆ ಒಬ್ರೇ ಹೋಗಿಲ್ಲ ಕಣೋ, ಶ್ರುತಿನೂ ಜೊತೆಲಿ ಹೋಗಿದ್ದಾಳೆ ಅಂತ ಹೇಳಿದಾಗ ಸರಿ ಸರ್, ನಮ್ಗೆ ನಿಮ್ಮನ್ನೆಲ್ಲ ಮೀಟ್ ಮಾಡಿ ತುಂಬಾನೇ ಖುಷಿ ಆಯ್ತು, ನಾವಿನ್ ಬರ್ತೀವಿ ಅಂತ ಆ ಗಂಡ ಹೆಂಡತಿ ಹೇಳ್ತಾರೆ. ಸರಿ ಆಯ್ತು ಸರ್, ನೀವು ಬೆಂಗಳೂರಿಗೆ ಬಂದ್ರೆ ಖಂಡಿತವಾಗ್ಲೂ ನಮ್ಮ ಮನೆಗೆ ಬಂದ್ ಹೋಗ್ಬೇಕು ಅಂತ ರಂಗನಾಥ್ ಅವ್ರು ಹೇಳಿದಾಗ ಸರಿ ಆಯ್ತು ಅಂತ ಆ ಗಂಡ ಹೆಂಡತಿ ಇಬ್ರು ಅಲ್ಲಿಂದ ಹೊರಡ್ತಾರೆ. ನಂತರ ಸೂರ್ಯ ತುಂಬಾ ಒಳ್ಳೆಯವ್ರು ಕಣಪ್ಪ, ಅವರು ಒಳ್ಳೆ ಕೆಲಸನೇ ಮಾಡದೆ ಅವ್ರನ್ನ ಮನೆ ಕರ್ಕೊಂಡ್ ಬಂದು ಅಂತ ರಂಗನಾಥ್ ಅವ್ರು ಹೇಳಿದಾಗ ಹೌದಪ್ಪ ಅವ್ರು ಒಳ್ಳೆಯವರಾಗಿರೋದಕ್ಕೆ ನಾನು ಕರ್ಕೊಂಡ್ ಬಂದಿದ್ದು, ಇಲ್ಲ ಅಂದಿದ್ರೆ ಕರ್ಕೊಂಡ್ ಬರ್ತೀನಾ, ಎಷ್ಟ್ ಖುಷಿ ಪಟ್ಟರು ನೋಡಿದ್ಯಾ ಅವ್ರು ಅಂತ ಸೂರ್ಯ ಹೇಳ್ತಾನೆ. ನಮಗೂ ಅಷ್ಟೇ ಖುಷಿ ಆಯ್ತಪ್ಪ ಅಂತ ರಂಗನಾಥ್ ಅವ್ರು ಹೇಳಿದಾಗ ಸರಿ ಆಯ್ತಪ್ಪ ಅವ್ರನ್ನ ಬಿಟ್ ಬರ್ಬೇಕು ಅಂತ ಸೂರ್ಯ ಅಲ್ಲಿಂದ ಹೊರಡ್ತಾನೆ. ನಂತರ ಹೊರಡೋದಕ್ಕೂ ಮುಂಚೆ ಕಿಚನ್ಗೆ ಹೋಗಿ ಏ ಮೀನಮ್ಮ ಇನ್ನೂ ಆ ಪೌಡರ್ ಬರ್ಲೇ ಇಲ್ವಲ್ಲೇ ಅಂತ ಕೇಳಿದಾಗ ಅಲ್ಲ ರೀ ಅವ್ರು ಬರೋದಕ್ಕೆ ನೀವ್ ಯಾಕ್ರಿ ಇಷ್ಟೊಂದು ಅರ್ಜೆಂಟ್ ಮಾಡ್ತಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಕಣೆ, ಆ ಪೌಡರ್ಗೆ ಹಲ್ನೋವೆಲ್ಲ ಏನು ಇರ್ಲಿಲ್ಲ, ಸುಳ್ಳು ಹೇಳ್ಬಿಟ್ಟು ಹೋಗವಳೆ, ಇಲ್ಲೇ ಇದ್ದಿದ್ರೆ ಇವತ್ತು ಖಂಡಿತ ಸಿಕ್ಕಾಕೋತೀವಿ ಅಂತ ಆ ಪೌಡರ್ಗೆ ಮೊದ್ಲೇ ಗೊತ್ತಿತ್ತು ಅನ್ಸುತ್ತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಅಷ್ಟರಲ್ಲೇ ಶ್ರುತಿ ರೋಹಿಣಿ ಜೊತೆ ಮನೆಗ್ ಬರ್ತಾಳೆ. ಏನಮ್ಮ ರೋಹಿಣಿ ಏನಾಯ್ತು, ಡಾಕ್ಟರ್ ಏನಂದ್ರು, ಔಷಧಿ ಏನಾದ್ರು ಕೊಟ್ರ ಅಂತ ಶಾಂತಿ ಹೋಗಿ ಕೇಳ್ತಾಳೆ. ಆಗ ರೋಹಿಣಿ ನಿನ್ಗೇನೋ ಹಲ್ನೋವು ಅಂತ ಹೇಳಿದ್ರು, ಈಗ ಹೇಗಿದೆ ಅಂತ ಮನೋಜ ಹತ್ರ ಬಂದ್ ಕೇಳ್ತಿರ್ತಾನೆ. ಅದಕ್ಕೆ ಶ್ರುತಿ ಹೌದ್ ಹೌದು ಹಲ್ನೋವು ಇತ್ತು, ನಾನೇ ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗಿ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಯಾಕೆ ರೋಹಿಣಿ ಸೈಲೆಂಟ್ ಆಗಿದ್ಯಾ, ಏನು ಮಾತಾಡ್ತಿಲ್ಲ ಅಂತ ಮನೋಜ ಕೇಳ್ತಾನೆ. ಯಾಕಂದ್ರೆ ಅವ್ರ ಆಸ್ತಿ ಕಿತ್ಕೊಬಿಟ್ರಲ್ಲ ಅದಕ್ಕೆ ಸೈಲೆಂಟ್ ಆಗಿದ್ದಾರೆ ಅಂತ ಶ್ರುತಿ ಹೇಳಿದಾಗ ಏನೋ ಆಸ್ತಿನ ಆಸ್ತಿ ಕಿತ್ಕೊಬಿಟ್ರ, ಏನಮ್ಮ ಹೇಳ್ತಿದ್ಯಾ ಶ್ರುತಿ ಅಂತ ಶಾಂತಿ ಹೇಳಿ ರೋಹಿಣಿ ನಿಮ್ಮಪ್ಪನ ಆಸ್ತಿ ಎಲ್ಲ ಕಿತ್ಕೊಬಿಟ್ರ ಅಂತ ಶಾಂತಿ ಆಶ್ಚರ್ಯದಿಂದ ಕೇಳ್ತಾಳೆ. ಅತ್ತೆ ನನ್ನ ಆಸ್ತಿ ಅಂತ ಹೇಳಿದ್ದು ಅದ್ರ ಬಗ್ಗೆ ಅಲ್ಲ, ಅವ್ರ ಆಸ್ತಿ ಹಲ್ಲಿತ್ತಲ್ಲ ಅದನ್ನ ಕಿತ್ಕೊಂಡ್ಬಿಟ್ರು ಅಂತ ಶ್ರುತಿ ಹೇಳಿದಾಗ ಓ ಹಾಗ, ನಾನಂತೂ ಭಯ ಬಿದ್ದೋಗಿದ್ನಪ್ಪ ಅಂತ ಶಾಂತಿ ಹೇಳ್ತಾಳೆ. ಏನೋ ಹಲ್ ಕಿತ್ಕೊಬಿಟ್ರ ಅಂತ ಮನೋಜ ಕೇಳಿದಾಗ ಹೌದು ಅಷ್ಟೊಂದು ಹುಳುಕಾಗಿತ್ತು ಅದಕ್ಕೆ ಕಿತ್ಕೊಂಡ್ರು ಅಂತ ಶ್ರುತಿ ಹೇಳ್ತಾಳೆ. ಏನಮ್ಮ ಅಷ್ಟೊಂದು ಹುಳುಕಾಗೋವರೆಗೂ ಏನಮ್ಮ ಮಾಡ್ತಿದ್ದೆ, ತುಂಬಾ ಸ್ವೀಟ್ ತಿಂತಿದ್ದ ಅಂತ ರಂಗನಾಥ್ ಅವ್ರು ಕೇಳಿದಾಗ ಇಲ್ಲ ಮಾವ ಸ್ವಲ್ಪ ಅಷ್ಟೇ ಆಗಿತ್ತು, ಡಾಕ್ಟರ್ ಇನ್ನೊಂದ್ಸಲ ನೋಡೋಣ ಬಿಡು ಅಂತ ಹೇಳಿದ್ರು, ಆದ್ರೆ ಶ್ರುತಿ ಅವರೇ ಹಠ ಮಾಡಿ ಹಲ್ ಕೀಳಿಸ್ಬಿಟ್ರು ಅಂತ ರೋಹಿಣಿ ಹೇಳ್ತಾಳೆ. ಅದನ್ನ ಕೇಳಿ ಸೂರ್ಯ ಮೀನಾ ಇಬ್ರು ಕೂಡ ಬಿದ್ದು ಬಿದ್ದು ನಗ್ತಿರ್ತಾರೆ. ಹೌದು ಶ್ರುತಿ, ಇದೇನಿದು ಬಾಕ್ಸ್ ಅಂತ ರವಿ ಕೇಳಿದಾಗ ಈ ತರ ಹಲ್ಕಿತ್ತಾಗ ಐಸ್ ಕ್ರೀಮ್ ತಿನ್ಬೇಕಂತೆ ರವಿ, ಅದಕ್ಕೆ ನಾನು ಎಲ್ರಿಗೂ ಸೇರ್ಸೆ ಐಸ್ ಕ್ರೀಮ್ ತಗೊಂಡ್ ಬಂದೆ ಅಂತ ಶ್ರುತಿ ಹೇಳ್ತಾಳೆ. ಶ್ರುತಿ ಐಸ್ ಕ್ರೀಮ್ ಎಲ್ಲ ತಿಂದ್ರೆ ಹಲ್ಲು ಆಗಲ್ವಾ ಅಂತ ಮೀನಾ ಕೇಳಿದಾಗ ಇಲ್ಲ ಅದಕ್ಕೆ ಈ ತರ ಹಲ್ ತೆಗ್ದಾಗ ಐಸ್ ಕ್ರೀಮ್ ತಿಂದ್ರೆ ಹಲ್ಲು ಕಡಿಮೆ ಆಗುತ್ತಂತೆ, ಅದಕ್ಕೆ ಐಸ್ ಕ್ರೀಮ್ ತಿನ್ನೋದಕ್ಕೆ ಹೇಳ್ತಾರೆ ಅಂತ ರವಿ ಹೇಳ್ತಾನೆ.
ನಂತರ ಎಲ್ರು ಐಸ್ ಕ್ರೀಮ್ ತಿಂತಾ ಇದ್ರೆ, ಏನ್ ರೋಹಿಣಿ ದಿಢೀರ್ ಅಂತ ನಿನ್ ಹಲ್ನೋವು ಹೇಗ್ ಬಂತು, ಬೆಳಗ್ಗೆಯಿಂದ ಚೆನ್ನಾಗೇ ಇದೆ ತಾನೆ ಅಂತ ಮನೋಜ ಕೇಳ್ತಾನೆ. ಹಲ್ನೋವೇನ್ ದಿಢೀರ್ ಅಂತ ಬರ್ದೆ ಫೋನ್ ಮಾಡಿ ಬರುತ್ತಾ, ಸುಮ್ನೆ ಇರಿ ಮನೋಜ್ ನೀವೊಬ್ರು ಅಂತ ರೋಹಿಣಿ ಕೋಪ ಮಾಡ್ಕೊಂಡು ಹೇಳಿದಾಗ ನನ್ನನ್ನು ಕರೆದಿದ್ರೆ ನಾನು ಬರ್ತಿರ್ಲಿಲ್ವಾ ಅಂತ ಮನೋಜ ಹೇಳ್ತಾನೆ. ಆಗ ಸೂರ್ಯ, ಲೇ ಪೆಂಗ್ಯ ನಿನ್ಗೂ ಹಲ್ ಕೀಳ್ಬೇಕಾಗಿತ್ತೇನೋ ಅಂತ ಕೇಳಿದಾಗ, ಏ ಸುಮ್ನೆ ಇರೋ ನೀನೊಬ್ಬ, ಪಾಪ ಇವಳು ನೋವಲ್ಲಿ ಎಷ್ಟೊಂದು ಒದ್ದಾಡಿರ್ಬೇಕು, ನೋವಾಗ್ತಿದ್ಯಾ ರೋಹಿಣಿ ಅಂತ ಮನೋಜ ಕೇಳಿದಾಗ, ಮತ್ತೆ ಹಲ್ಕಿದ್ರೆ ನೋವಾಗೋದಿಲ್ವಾ, ಬೇಡ ಅಂದ್ರೆ ಈ ಶ್ರುತಿ ಅವರೇ ಬಿಟ್ಟಿಲ್ಲ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಆಗ ಶ್ರುತಿ, ರೋಹಿಣಿ ಅವರೇ ಒಂದೇ ಹಲ್ಗೋಯ್ತಲ್ಲ ಅಂತ ಸುಮ್ನಿದ್ ಬಿಡಿ, ಇಲ್ಲ ಅಂದಿದ್ರೆ ಅದ್ ಎಲ್ಲಾ ಹಲ್ಗಳಿಗೂ ಸ್ಪ್ರೆಡ್ ಆಗಿ ಎಲ್ಲಾ ಹಲ್ಲು ಕಿತ್ತಾಕ್ಬೇಕಾಗಿತ್ತು, ಆಮೇಲೆ ನೀವು ಹಲ್ಸೆಟ್ ಯೂಸ್ ಮಾಡ್ಬೇಕಾಗಿತ್ತು ಅಂತ ಶ್ರುತಿ ಹೇಳ್ಕೊಂಡು ನಗ್ತಿರುವಾಗ, ಹೌದೌದು ಆಮೇಲೆ ಪೌಡರ್ ಹಲ್ಸೆಟ್ ಹಾಕೊಂಡೆ ಕೊಡಬೇಕಾಗಿತ್ತು ಅಂತ ಹೇಳ್ಕೊಂಡು ಸೂರ್ಯ ನಗ್ತಿರ್ತಾನೆ. ಎಲ್ರು ನಗೋದನ್ನ ನೋಡಿ ರೋಹಿಣಿಗೆ ಇನ್ನೂ ಕೋಪ ಜಾಸ್ತಿ ಆಗುತ್ತೆ. ನಂತರ ರೋಹಿಣಿ ಆ ಮಲೇಷ್ಯಾದಿಂದ ಬಂದಿದ್ರಲ್ಲ ಅವ್ರು ಇವಾಗ ತಾನೇ ಹೋದ್ರಮ್ಮ, ನಿನ್ನ ಹತ್ರ ಮಾತಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಪಡ್ತಿದ್ರು, ನೀನ್ ಇರ್ಬೇಕಿತ್ತು ಕಣಮ್ಮ, ಅಷ್ಟ್ರಲ್ಲಿ ನಿನ್ಗೆ ಹಲ್ನೋವು ಬಂದ್ಬಿಡ್ತಲ್ಲ ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಮಾತಾಡ್ಬಾರ್ದು ಅಂತಾನೆ ತಾನೇ ಹಲ್ನೋವು ಬಂದಿದ್ದು ಅಂತ ಸೂರ್ಯ ಹೇಳ್ತಿರ್ತಾನೆ. ಏನೋ ಅದು ಅಂತ ಮನೋಜ ಕೇಳಿದಾಗ, ಲೋ ಹಲ್ನೋವು ಬಂದ್ರೆ ಮಾತಾಡೋದಕ್ಕಾಗೋದಿಲ್ವಲ್ಲ ಅದಕ್ಕೆ ಹೇಳ್ದೆ ಕಣೋ ಅಂತ ಸೂರ್ಯ ಹೇಳ್ತಾನೆ. ಅವ್ರಿಗೆ ಮಲೇಷ್ಯಾದಲ್ಲಿರೋರು ತುಂಬಾ ಚೆನ್ನಾಗಿ ಗೊತ್ತಿದಾರಂತಮ್ಮ, ನೀವ್ ಇದ್ದಿದ್ರೆ ನಿಮ್ಮ ಅಪ್ಪನ ಬಗ್ಗೆ ಎಲ್ಲ ಮಾತಾಡ್ಬೋದಾಗಿತ್ತು, ಅಲ್ಲಿ ಜೈಲಲ್ಲಿರೋರ್ನ ಹೇಗ್ ಬಿಡಿಸ್ಬೋದು ಅಂತ ಅವ್ರ ಹತ್ರ ವಿಚಾರಿಸೋದಾಗಿತ್ತು ಅಂತ ಶಾಂತಿ ಹೇಳ್ತಿರ್ಬೇಕಾದ್ರೆ, ಅದಕ್ಕೆ ಅಲ್ವಾ ನಾನು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿತ್ತು ಅಂತ ರೋಹಿಣಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಅತ್ತೆ ನನಗೆ ತುಂಬಾ ನೋವಾಗ್ತಿದೆ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ರೂಮ್ ಒಳಗಡೆ ಹೋಗ್ಬಿಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ರು ಮಾತಾಡ್ತಾ, ಲೇ ಮೀನಾ ಏನೇ ಈ ತರ ಆಗೋಯ್ತು ಅಂತ ಸೂರ್ಯ ಹೇಳ್ತಿರ್ತಾನೆ. ಏನ್ರಿ ಆಯ್ತು ಇವಾಗ ಅಂತ ಮೀನಾ ಕೇಳಿದಾಗ, ಹಲ್ಕಿತ್ತಿಸ್ಕೊಂಡ್ ಬಂದಿದ್ಯಲ್ಲ ಈ ಪೌಡರ್ ಅಂತ ಸೂರ್ಯ ಹೇಳ್ತಾನೆ. ಇನ್ನೇನ್ರಿ ಹುಡುಕಾಗಿದ್ರೆ ಹಲ್ಕಿಲ್ದೆ ಇನ್ನೇನ್ರಿ ಮಾಡ್ತಾರೆ ಅಂತ ಮೀನಾ ಕೇಳಿದಾಗ, ದಿಢೀರ್ ಅಂತ ಹೆಂಗೆ ಹಲ್ನೋವು ಬಂತು ಅಂತ ಸೂರ್ಯ ಕೇಳ್ತಾನೆ. ರೀ ಅವ್ರ ಇಲ್ಲಿಂದ ಹೋಗ್ಬೇಕಾದ್ರೆ ಹಲ್ನೋವಿತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬಂದ್ಮೇಲೆ ಹಲ್ನೋವಿರೋದಂತೂ ಕ್ಲೀನ್ ಆಗಿ ಗೊತ್ತಾಗ್ತಾ ಇದೆ ಅಂತ ಮೀನಾ ಹೇಳ್ತಾಳೆ. ಈ ಪೌಡರ್ ಹಲ್ನೋವು ಅಂತ ಹೇಳಿದಕ್ಕೆ ಹಲ್ಲೇ ಹೋಯ್ತು ಇವಾಗ, ಆದ್ರೆ ಈ ಪೌಡರ್ ಯಾಕೆ ಸುಳ್ಳು ಹೇಳೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ. ಅಕಸ್ಮಾತ್ ನಾವೇನಾದ್ರೂ ನಮ್ಮೂರವ್ರನ್ನ ನೋಡಿದ್ರೆ ನಮ್ಮವ್ರು ಅಂತ ಒಂದ್ ಪ್ರೀತಿ ಇರುತ್ತೆ ತಾನೆ, ಅವ್ರ ಮನೆ ಎಲ್ಲಿದೆ ಇದ್ರ ಬಗ್ಗೆ ಎಲ್ಲ ವಿಚಾರಿಸ್ತೀವಿ, ಸಾಮಾನ್ಯವಾಗಿ ಇವಾಗ ಊರಲ್ಲಿ ಏನೇನ್ ಬದಲಾಗಿದೆ ಅಂತೆಲ್ಲ ಮಾತಾಡ್ಕೋತಿರ್ತಾನೆ, ಆದ್ರೆ ಈ ಪೌಡರ್ ಅವ್ರು ಬಂದಿರೋದ್ ನೋಡಿ ತಪ್ಪಿಸ್ಕೊಂಡು ಹೊಂಟೋಯ್ತಾನೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ, ಒಂದ್ ವೇಳೆ ಅವ್ರು ನಿಜವಾಗ್ಲೂ ಹಲ್ನೋವಿತ್ತೇನೋ ರೀ ಅಂತ ಮೀನಾ ಹೇಳ್ತಾಳೆ. ಏ ಇಲ್ಲ ಕಣೆ ಮೀನಾ, ಪೌಡರ್ ಸುಮ್ ಸುಮ್ನೆ ನಾಟಕ ಮಾಡ್ತಿದೆ, ಆದ್ರೆ ನಮ್ಮ ಮೋಟ್ ಮಿಠಾಯಿ ಒಳ್ಳೆ ಕೆಲಸ ಮಾಡೈತ್ ನೋಡು, ಆ ಪೌಡರ್ ಕರ್ಕೊಂಡೋಗಿ ಹಲ್ ಕೀಳ್ಸ್ಕೊಂಡ್ ಬಂದೈತೆ ಅಂತ ಸೂರ್ಯ ಹೇಳಿದಾಗ ಮೀನಾ ನಗ್ತಿರ್ತಾಳೆ. ನಂತರ ಮೀನಾ, ರೀ ಹಲ್ ಕೀಳೋಷ್ಟು ಸುಳ್ಳು ಹೇಳಕ್ ಆಗತ್ತೇನ್ರಿ ಅಂತ ಕೇಳಿದಾಗ, ಯಾರಿಂದ ಹೇಳಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ಕಣೆ, ಆದ್ರೆ ಪೌಡರ್ ತರ ಕೇಡಿಗಳು ಮಾತ್ರ ಹೇಳೇ ಹೇಳ್ತಾರೆ, ಅವ್ರು ತಮ್ಗೇನಾದ್ರೂ ಕಷ್ಟ ಬರುತ್ತೆ ಅಂತ ಗೊತ್ತಾದಾಗ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ತರ ಆಕ್ಟಿಂಗ್ ಎಲ್ಲ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಈ ಪೌಡರ್ ಸಿಕ್ಕಾಪಟ್ಟೆ ಕಿಲಾಡಿ ಕಣೆ, ಏನ್ ಬೇಕಾದ್ರೂ ಮಾಡ್ತಾಳೆ, ಆದಷ್ಟು ಬೇಗ ಈ ಪೌಡರ್ ಏನು ಅವಳ ಹಿನ್ನೆಲೆ ಏನು ಅನ್ನೋದನ್ನ ಕಂಡುಹಿಡಿಯಲೇಬೇಕು ಅಂತ ಸೂರ್ಯ ಹೇಳ್ತಿರ್ತಾನೆ.